जीसी चंद्रशेखर आप कन्नड़ में बोलेंगे विल स्पीक इन कन्नड़ थैंक यू सर थैंक यू फॉर द अपॉर्चुनिटी टू स्पीक इन माय मदर टंग कन्नडा ऑन अप्रॉपरेशन बिल सर सर एटलीस्ट नाउ द सेंट्रल गवर्नमेंट रिमेम्बर्ड दैट देयर इज अ स्टेट बाय नेम मणिपुर इज देयर इन द इंडिया मैप यस आफ्टर इंडिपेंडेंस द मोस्ट ब्रूटल एथिकल वॉर दैट took place ड्यूरिंग बीजेपी गवर्नमेंट इन मणिपुर सर टिल डेट सेंट्रल गवर्नमेंट इज इग्नोरिंग मणिपुर लाइक एनीथिंग सर सर ಮಣಿಪುರು ಒಂದೇ ಅಲ್ಲ ಈ ಒಕ್ಕೂಟ ವ್ಯವಸ್ಥೆನಲ್ಲಿರೋ ನಮ್ಮ ಎಷ್ಟೋ ರಾಜ್ಯಗಳನ್ನ ಈ ಕೇಂದ್ರ ಸರ್ಕಾರ ಇವತ್ತಿನ ದಿವಸದಲ್ಲಿ ಇಗ್ನೋರ್ ಮಾಡುವಂತ ಸಂಪ್ರದಾಯಗಳು ಪ್ರಾರಂಭ ಆಗುತ್ತಿದೆ ಯಾಕೆ ಅಂತಂದ್ರೆ ಅಷ್ಟಕ್ಕೂ ಸರ್ ಎಲ್ಲ ರಾಜ್ಯಗಳು ಕೂಡ ನಮ್ಮ ಕೇಂದ್ರ ಸರ್ಕಾರನ ಯಾವ ರೀತಿ ಒಂದು ಬಾಂಡಿಂಗ್ನಲ್ಲಿ ನೋಡ್ತವೆ ಅಂತ ಅಂತ ಅಂದರೆ ಎಷ್ಟು ಅಫೆಕ್ಷನ್ ದಿಂದ ಪ್ರೀತಿ ವಿಶ್ವಾಸದಿಂದ ಇಟ್ಕೋತಾರೆ ಅಂತ ಅಂದ್ರೆ ಕಾಣ್ತಾರೆ ಅಂತ ಅಂದರೆ ಸರ್ ನಮ್ಮ ರಾಜ್ಯದ ಒಂದು ಸ್ಟೇಟ್ ಅಂತಂನಲ್ಲಿ ಏನು ಬರ್ತದೆ ಅಂತ ಎರಡು ಸಾಲನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ಜಯ ಭಾರತ ತನು ಜಾತೆ ಜಯ ಹೇ ಕರ್ನಾಟಕ ಮಾತೆ ಸರ್ ಇಟ್ ಮೀನ್ಸ್ ವಿಕ್ಟ್ರಿ ಟು ಯು ಕರ್ನಾಟಕ ದ ಡಾಟರ್ ಆಫ್ ಮದರ್ ಇಂಡಿಯಾ ಸರ್ ದಿಸ್ ಶೋಸ್ ದ ಗ್ರೇಟ್ ರೆಸ್ಪೆಕ್ಟ್ ಹ್ಯಾಸ್ ಟು ವರ್ಡ್ಸ್ ದಿ ಕಂಟ್ರಿ ಸರ್ ನಮ್ದೊಂದೇ ಅಲ್ಲ ಸರ್ ನಾಟ್ ಓನ್ಲಿ ಇನ್ ಕರ್ನಾಟಕ ಆಲ್ ದ ಸ್ಟೇಟ್ಸ್ ಇನ್ ದಿ ಕಂಟ್ರಿ ದೇ ಹ್ಯಾವ್ ಸೋ ಮಚ್ ಆಫ್ ಅಫೆಕ್ಷನ್ ದಿ ಕಂಟ್ರಿ ಆನ್ ದಿ ಕಂಟ್ರಿ ಸರ್ ಸೊ ಬಟ್ ಆದ್ರೆ ಸರ್ ಕೇಂದ್ರ ಸರ್ಕಾರ ಇವತ್ತು ಅದೇ ಒಂದು ಅಫೆಕ್ಷನ್ ಮಗಳೊಂದು ಇರೋ ಅಫೆಕ್ಷನ್ ಇವತ್ತು ರಾಜ್ಯಗಳ ಮೇಲೆ ತೋರಿಸ್ತಾ ಇದೆಯಾ ಅಥವಾ ಮಲತಾಯಿ ಧೋರಣೆ ತೋರಿಸ್ತಾ ಇದೆಯಾ ಅಂತ ಅನ್ನೋದ್ರ ಬಗ್ಗೆ ಇವತ್ತು ನಾನು ಕೆಲವು ಎಕ್ಸಾಂಪಲ್ನ ಇವತ್ತು ಮಣಿಪುರ ಒಂದೇ ಅಲ್ಲ ಸರ್ ಸಾಕಷ್ಟು ರಾಜ್ಯಗಳನ್ನ ಇಗ್ನೋರ್ ಮಾಡ್ತಾ ಇರೋದ್ರಿಂದ ಆ ರಾಜ್ಯಗಳು ಕೂಡ ಮಣಿಪುರ ತರ ಬೇರೆ ರೀತಿಯಲ್ಲಿ ನಲುಗುವಂತ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿ ಹೋಗಿದೆ ಸರ್ ಅದಕ್ಕೆ ಒಂದು ಎಕ್ಸಾಂಪಲ್ ಆಗಿ ನಾನು ನನ್ನ ಕರ್ನಾಟಕದ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಇಡೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್ ಅದನ್ನ ನಂತರ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅವ್ರು ಇಗ್ನೋರ್ ಮಾಡ್ತಾರೋ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಅದನ್ನ ಡಿಸೈಡ್ ಮಾಡಿ ಸರ್ ಸರ್ ಎರಡು ಸಾವಿರದ ಹದಿನೇಳು ಹದಿನೆಂಟು ಇದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿವರೆಗೆ ಕರ್ನಾಟಕ ನ್ಯಾಷನಲ್ ಜಿ ಡಿ ಪಿಗೆ ಗೆ ಸುಮಾರು ಒಂಬತ್ತು ಪರ್ಸೆಂಟ್ ಕೊಡುಗೆ ಕೊಟ್ಟಿದೆ ಸರ್ ಕರ್ನಾಟಕ ಸರ್ ನಮ್ಮ ರಾಜ್ಯ ಇಡೀ ದೇಶದಲ್ಲಿ ಸೆಕೆಂಡ್ ಟ್ಯಾಕ್ಸ್ ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡ್ತಾ ಇರುವಂತ ರಾಜ್ಯ ಅಂದ್ರೆ ಇವತ್ತು ನಮ್ಮ ರಾಜ್ಯ ಸರ್ ಇವನ್ ಐ ಟಿ ಬಿ ನಲ್ಲಿ ನಂಬರ್ ಒನ್ ಇದ್ದೀವಿ ಮತ್ತೆ ಇಷ್ಟೊಂದು ಸಮೃದ್ಧಿ ನಮ್ಮ ರಾಜ್ಯನ ಇವತ್ತು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಒಂದು ಬಡರಾಜ್ಯವನ್ನಾಗಿ ಮಾಡಬೇಕು ಅಂತ ಒಂದು ಹುನ್ನಾರವನ್ನು ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಬಹಳ ಒಂದು ಶೋಚನೀಯವಾದಂಥ ವಿಚಾರ ಸರ್ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ ಸರ್ ಕಳೆದ ಐದು ವರ್ಷಗಳಲ್ಲಿ ನಮ್ಮ ಕರ್ನಾಟಕಕ್ಕೆ ಸಾವಿರದ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಇಪ್ಪತ್ನಾಲ್ಕು ಫೆಬ್ರವರಿವರೆಗೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದಂಥ ತೆರಿಗೆ ಪಾಲಿನಲ್ಲಿ ಒಂದು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿಲ್ಲ ಸರ್ ಸರ್ ಒಂದು ಪಾಯಿಂಟ್ ಆರು ಲಕ್ಷ ಕೋಟಿ ಅಂತ ಅಂದ್ರೆ ದಟ್ಸ್ ನಾಟ್ ಎ ಸ್ಮಾಲ್ ಮನಿ ಫಾರ್ ಎನಿ ಸ್ಟೇಟ್ ಸರ್ ಇಟ್ಸ್ ಎ ವೆರಿ ಬಿಗ್ ಮನಿ ಸೊ ಅದನ್ನು ಕೊಡದೇ ಇದ್ದಾಗ ಟು ರನ್ನಿಂಗ್ ದಿ ಸ್ಟೇಟ್ ಇಟ್ ಇಸ್ ನಾಟ್ ಸೋ ಈಸಿ ಸರ್ ಯಾವ ರೀತಿಯಲ್ಲಿ ನಮ್ಮ ರಾಜ್ಯಕ್ಕೆ ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ಕೊಂಡು ಹೋಗ್ತೀನಿ ಸರ್ ಸರ್ ಕೇಂದ್ರ ಸರ್ಕಾರದ ವೈಜ್ಞಾನಿಕವಲ್ಲದ ಜಿ ಎಸ್ ಟಿ ನೀತಿಗಳ ಕಾರಣದಿಂದ ಕರ್ನಾಟಕ ಐವತ್ತೊಂಬತ್ತು ಸಾವಿರದ ಇನ್ನೂರ ನಾಲ್ಕು ಕೋಟಿ ನಮಗೆ ಲಾ ನಷ್ಟ ಆಯಿತು ಸರ್ ನಮಗೆ ಅದನ್ನು ಕೊಡಲಿಲ್ಲ ಸರ್ ಎರಡನೇದು ಹದಿನೈದನೇ ಹಣಕಾಸು ಆಯೋಗವು ಕರ್ನಾಟಕದ ತೆರಿಗೆ ಹಂಚಿಕೆಯನ್ನು ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಇಂದ ಮೂರು ಪಾಯಿಂಟ್ ಆರು ಪರ್ಸೆಂಟ್ಗೆ ಕಡಿಮೆ ಮಾಡಿದ್ರಿಂದ ಕೆಲವು ಲಾಸ್ಟ್ ಕಳೆದ ಐದು ವರ್ಷಗಳಲ್ಲಿ ಸುಮಾರು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ನಮಗೆ ರಾಜ್ಯಕ್ಕೆ ಬರಬೇಕಾಗಿದ್ದು ನಮಗೆ ಬರಲಿಲ್ಲ ಸರ್ ಅದು ಹೇಗಾಯಿತು ಅಂತ ಅಂದ್ರೆ ಸರ್ ಇದನ್ನ ಗಮನ ಇಟ್ಟು ತಾವು ಕೇಳಬೇಕು ಏಕೆಂತ ಅಂದ್ರೆ ಇವತ್ತು ನಾವು ಎಲ್ಲ ಎಷ್ಟೋ ಸ್ಟೇಟ್ಗಳಿಗೆ ಹಣಕಾಸನ್ನು ಇದನ್ನ ಕೊಡಲ್ಲ ಮಣಿಪುರಕ್ಕೆ ಕೊಡಲ್ಲ ಅಲ್ಲಿ ಕೊಡಲ್ಲ ಅಂತ ನಾವು ಹೇಳ್ತೀವಿ ಸರ್ ರಾಜ್ಯಗಳಲ್ಲಿ ಪ್ರೋಗ್ರೆಸಿವ್ ಸ್ಟೇಟ್ ಏನಿರ್ತವೆ ಆ ರಾಜ್ಯಗಳನ್ನ ಬಹಳ ಉದಾರತೆಯಿಂದ ಕೇಂದ್ರ ಸರ್ಕಾರ ನೋಡ್ಬೇಕಾಗತ್ತೆ ಸರ್ ಅದಕ್ಕೆ ಉದಾಹರಣೆಯಾಗಿ ನಾನು ಹೇಳ್ತೀನಿ ಸರ್ ಹದಿನೈದು ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸ್ನಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸರ್ ಅವರ ಆಗ ಆಯೋಗದ ಒಂದು ಶಿಫಾರಸ್ನಿಂದ ನಮಗೆ ಬಂದಿದ್ದು ಇಪ್ಪತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೊಂಬತ್ತು ತೊಂಬತ್ನಾಲ್ಕು ಕೋಟಿ ಆದರೆ ಸರ್ ಹದಿನಾಲ್ಕನೇ ಆಯೋಗ ಏನಾದರೂ ರೆಕಮೆಂಡ್ ಮಾಡಿದ್ದಿದ್ರೆ ಇಪ್ಪತ್ತೆಂಟು ಸಾವಿರದ ಇಪ್ಪತ್ನಾಲ್ಕು ಕೋಟಿ ಬರ್ತಿತ್ತು ಅಂದರೆ ಸುಮಾರು ಆರು ಸಾವಿರದ ಮುನ್ನೂರ ಮೂವತ್ತು ಕೋಟಿ ನಮಗೆ ಆ ವರ್ಷ ಲಾಸ್ ಆಯ್ತು ಸೊ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುಮಾರು ಒಂಬತ್ತು ಸಾವಿರ ಕೋಟಿ ಲಾಸ್ ಆದರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹತ್ತು ಸಾವಿರ ಕೋಟಿ ಸರ್ ಹಿಂಗೆ ಕಳೆದ ಐದು ವರ್ಷಗಳಲ್ಲಿ ಸರ್ ನಮಗೆ ನಮ್ಗೆ ಲಾಸ್ ಆಗಿದ್ದು ಅರವತ್ತೆರಡು ಸಾವಿರ ಕೋಟಿ ಸರ್ ಇದು ಒಂದು ಭಾಗ ಆದರೆ ಕೇಂದ್ರ ಸರ್ಕಾರ ಇವತ್ತು ಸರ್ ಸೆಸ್ ಮತ್ತೆ ಸರ್ ಸುಮಾರು ಹದಿನೇಳು ರೀತಿಯಾಗಿ ವಿಭಿನ್ನ ರೀತಿಯಾಗಿ ಇವತ್ತು ಸರ್ಚಾರ್ಜ್ ಮತ್ತು ಚಾರ್ಜ್ ಕೈ ಕಲೆಕ್ಟ್ ಮಾಡ್ತಾ ಇದೆ ಸರ್ ಸರ್ ಅಂದ್ರೆ ಜಿ ಎಸ್ ಟಿಗಿಂತ ಮುಂದೆ ಮುಂಚೆ ಎರಡು ಸಾವಿರದ ಹದಿನೇಳಕ್ಕಿಂತ ಮುಂಚೆ ಸೆಸ್ ಶುಲ್ಕ ಕೇಂದ್ರ ಸರ್ಕಾರದ ಒಟ್ಟು ತೆರಿಗೆ ಆದಾಯದ ಜಿ ಟಿ ಆರ್ ಮೇಲೆ ಸುಮಾರು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇದ್ದದ್ದು ನಂತರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಹೊತ್ತಿಗೆ ಸೆಸ್ ಮತ್ತು ಶುಲ್ಕವು ಒಟ್ಟು ತೆರಿಗೆ ಆದಾಯದ ಇಪ್ಪತ್ತು ಪರ್ಸೆಂಟ್ ಆಗಿದೆ ಸರ್ ಸರ್ ತಮಗೆ ಗೊತ್ತಿದ್ದ ಈ ಕಾಂಪೊನೆಂಟ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಜೊತೆ ಹಂಚಿಕೊಳ್ಳಲ್ಲ ಇದರಿಂದ ರಾಜ್ಯ ಸರ್ಕಾರಗಳಿಗೆ ಬಹಳ ಅನ್ಯಾಯ ಆಗುತ್ತೆ ಸರ್ ಹತ್ತು ಹನ್ನೆರಡು ಪರ್ಸೆಂಟ್ ತನಕ ಇವರು ಇಟ್ಟುಕೊಂಡು ಅದರ ಮೇಲೆ ಬಂದಿದ್ದನ್ನ ಅದನ್ನ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಕೊಡಲಿಲ್ಲ ಅಂತ ಅಂತ ಅಂದರೆ ಅದು ಬಹಳ ದೊಡ್ಡ ಅನ್ಯಾಯ ಆ ರಾಜ್ಯಗಳಿಗೆ ಆಗತ್ತೆ ಅದೇ ರೀತಿಯಲ್ಲಿ ನಮಗೆ ಇವತ್ತು ಆಗಿರುವಂತಹ ಅನ್ಯಾಯ ಸರ್ ಫಿಫ್ಟಿ ಫೈವ್ ತೌಸಂಡ್ ಕ್ರೋರ್ಸ್ ನಮ್ಗೆ ಇದರಿಂದ ನಷ್ಟವಾಗಿದೆ ಸರ್ ಸರ್ ಇದಿದೆಲ್ಲ ಸೇರಿ ನಮಗೆ ಸುಮಾರು ಹದಿನೆಂಟರಿಂದ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕುವರೆಗೆ ನಮಗೆ ಕರ್ನಾಟಕಕ್ಕೆ ಒಂದು ಲಕ್ಷದ ಅರವತ್ತೈದು ಸಾವಿರ ಕೋಟಿ ನಮ್ಮ ಕರ್ನಾಟಕಕ್ಕೆ ಬರಬೇಕಾಗಿದ್ದು ಬರಲಿಲ್ಲ ಸರ್ ಇನ್ನು ಈ ಕೇಂದ್ರ ಸರ್ಕಾರ ಟ್ಯಾಕ್ಸಸ್ನ ಆ ರಾಜ್ಯಗಳಿಗೆ ಕೊಡುವಂಥ ಒಂದು ವ್ಯವಸ್ಥೆ ಏನಿದೆ ಸರ್ ಹದಿನೆಂಟು ಹತ್ತೊಂಬತ್ತರಿಂದ ಹಿಡಿದು ಇಪ್ಪತ್ತೆರಡು ಇಪ್ಪತ್ತ್ ಮೂರರ ತನಕ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಟ್ಟಂತಹ ಒಂದು ಏನು ಟ್ಯಾಕ್ಸಸ್ನ ಕೊಡೋದೇನಿದೆ ಸರ್ ಹದಿನೆಂಟು ಹತ್ತೊಂಬತ್ತರಲ್ಲಿ ಸರ್ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಆದಾಯದ ಪಾಲಿನ ರೂಪದಲ್ಲಿ ಮೂವತ್ತೈದು ಸಾವಿರ ಕೋಟಿ ಸಿಕ್ತಿತ್ತು ಸರ್ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಮಾತಾಡ್ತಾ ಇರೋದು ಆದರೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕೂಡ ಕೇಂದ್ರದ ತೆರಿಗೆ ಆದಾಯದ ಮೊತ್ತ ಸುಮಾರು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೆರಡು ಕೋಟಿ ಮಾತ್ರ ಅಂದರೆ ಸರ್ ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಜಾಸ್ತಿ ಆಗಬೇಕೆ ಹೊರತು ಟ್ಯಾಕ್ಸ್ ಕೊಡುವಂಥದ್ದು ಆ ರಾಜ್ಯಕ್ಕೆ ಕಮ್ಮಿ ಆಗುವಂಥ ವ್ಯವಸ್ಥೆ ಇರಬಾರದು ಆದರೆ ನಮ್ಮ ರಾಜ್ಯಕ್ಕೆ ಬಂದಂಥದ್ದು ಸುಮಾರು ನಮಗೆ ಆರು ವರ್ಷಗಳಿಗಿಂತ ಹೆಚ್ಚು ಕಮ್ಮಿಯಿಂದ ಅಂದರೆ ನಮಗೆ ಹದಿನಾಲ್ಕು ಸಾವಿರದ ಐನೂರ ಐವತ್ಮೂರು ಕೋಟಿ ನಮಗೆ ಕಡಿಮೆ ಆಗುತ್ತೆ ಸರ್ ಅಂದರೆ ಆರು ವರ್ಷದ ಹಿಂದೆ ಕೊಡ್ತಿದ್ದಕ್ಕಿಂತ ಇವಾಗ ಕೊಡುವಂಥ ಟ್ಯಾಕ್ಸಿಂದ ಹದಿನಾಲ್ಕು ಸಾವಿರದ ಐನೂರು ಹದಿನಾಲ್ಕು ಸಾವಿರ ಕೋಟಿ ಅಂದ್ರೆ ಇಟ್ಸ್ ನಾಟ್ ಎ ಸ್ಮಾಲ್ ಮನಿ ಸರ್ ಇಟ್ಸ್ ಎ ವೆರಿ ಬಿಗ್ ಮನಿ ಟು ದಿ ಸ್ಟೇಟ್ ಅದು ಆಗುತ್ತೆ ಸರ್ ಇದೇ ಅಲ್ಲಿ ಸರ್ ನೀವು ಬೇರೆ ರಾಜ್ಯಗಳಿಗೆ ನೀವು ದುಡ್ಡು ಕೊಡಬೇಡಿ ಅಂತ ನಾನು ಹೇಳಲ್ಲ ನಾನು ಯಾವ ರಾಜ್ಯಗಳಿಗೆ ಬೇಕಾದರೂ ಎಷ್ಟಾದರೂ ಕೊಡಿ ನೀವು ಯಾಕೆಂದ್ರೆ ಎಷ್ಟೋ ಜ ರಾಜ್ಯಗಳಲ್ಲಿ ಹಣಕಾಸಿನ ಅವಶ್ಯಕತೆ ಇರ್ತದೆ ಅವ್ರಿಗೆ ಕೊಟ್ಟರೆ ನೀವು ಒಂದಲ್ಲ ಎರಡು ಲಕ್ಷ ಕೋಟಿ ಕೊಡಿ ನಿಮ್ಮ ಹತ್ರ ದುಡ್ಡಿದ್ರೆ ನಮ್ಗೆ ಅದರ ಅವಶ್ಯಕತೆ ಇಲ್ಲ ಆದರೆ ನಮ್ಮ ರಾಜ್ಯಕ್ಕೆ ಅನನುಕೂಲ ಆಗಬಾರ್ದು ಅನ್ನೋದು ರೀತಿಯಲ್ಲಿ ಹೇಳ್ತೀನಿ ಸರ್ ಒಂದು ಎರಡು ರಾಜ್ಯಗಳನ್ನ ನಾನು ಎಕ್ಸಾಂಪಲ್ಗೆ ತಗೊಳಕ್ಕೆ ನಾನು ಇಷ್ಟಪಡ್ತೀನಿ ಇದೇ ಪಿರಿಯಡಲ್ಲಿ ಸರ್ ನಮಗೆ ಯಾವಾಗ ಹದಿನಾಲ್ಕು ಸಾವಿರ ಕೋಟಿ ಆರು ವರ್ಷದಲ್ಲಿ ಲಾಸ್ ಆಗುತ್ತೋ ಮೊದಲಿಗಿಂತ ಅದೇ ಅಲ್ಲಿ ಸರ್ ಒಂದು ಲಕ್ಷದ ಮೂವತ್ತಾರು ಸಾವಿರದ ಏಳುನೂರ ಅರವತ್ತಾರು ಕೋಟಿ ಪಡೆತಿದ್ದಂತ ಉತ್ತರ ಪ್ರದೇಶ ಒಂದು ಲಕ್ಷದ ಎಂಬತ್ಮೂರು ಸಾವಿರದ ಇನ್ನೂರ ಮೂವತ್ತೆಂಟು ಕೋಟಿ ಪಡೆಯುತ್ತೆ ಅದೇ ಬಿಹಾರು ಎಪ್ಪತ್ತ ಮೂರು ಸಾವಿರದ ಆರುನೂರ ಮೂರು ಕೋಟಿ ಪಡೆದಿದ್ದು ಒಂದು ಲಕ್ಷದ ಎರಡು ಸಾವಿರದ ಏಳುನೂರ ಮೂವತ್ತೇಳು ಕೋಟಿ ರೂಪಾಯಿನ ಪಡೀತದೆ ಅದೇ ಗುಜರಾತ್ ಸರ್ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ಕರ್ನಾಟಕ ತರನೆ ಬಾಳಕ ಇಪ್ಪತ್ತ್ ಮೂರು ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿಗಳನ್ನ ತೆರಿಗೆ ಪಾಲು ಪಡಿತಿದ್ದಂತ ಗುಜರಾತು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸರ್ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ಪಡಿತದೆ ಇದೇ ಪಿರಿಯಡ್ನಲ್ಲಿ ಗುಜರಾತಿನ ತೆರಿಗೆ ಪಾಲು ಹನ್ನೆರಡು ಸಾವಿರದ ಮೂವತ್ತಾರು ಕೋಟಿ ಜಾಸ್ತಿ ಆಗುತ್ತೆ ಅಂದರೆ ಸುಮಾರು ಐವತ್ತೊಂದು ಪರ್ಸೆಂಟ್ ಅವ್ರದ್ದು ಕೊಡಬೇಕಾದ ಬರ್ತಾ ಇರುವಂಥದ್ದು ಹಳೆ ಆರು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಫಿಫ್ಟಿ ಒನ್ ಪರ್ಸೆಂಟ್ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ ಆದರೆ ಕರ್ನಾಟಕಕ್ಕೆ ನಮಗೆ ಹದಿನಾಲ್ಕು ಕೋಟಿ ಹದಿನಾಲ್ಕು ಸಾವಿರ ಕೋಟಿ ಲಾಸ್ ಆಗುತ್ತೆ ಇದರಿಂದ ಎಷ್ಟು ಒಂದು ತೊಂದರೆ ಆಗುತ್ತೆ ಆ ರಾಜ್ಯಕ್ಕೆ ಅಂತ ಇವತ್ತೊಂದು ಸರ್ ತಾವು ಯೋಚನೆ ಮಾಡಬೇಕು ಸರ್ ಸರ್ ಕಷ್ಟ ಏಕೆಷ್ಟೋ ರಾಜ್ಯಗಳಲ್ಲಿ ತುಂಬ ಪಾಪ್ಯುಲೇಷನ್ ಇರ್ತದೆ ಅವ್ರಿಗೆ ಹಣಕಾಸಿನ ವ್ಯವಸ್ಥೆ ಮಾಡಬೇಕು ಅದು ನಾನು ಇಲ್ಲ ಅಂತ ಹೇಳಲ್ಲ ಸರ್ ಈವನ್ ಫಾರ್ ಬಿಹಾರ್ ನನಗೆ ಇದು ಯು ಪಿನ ತಗೊಂಡ್ರೆ ಇಪ್ಪತ್ತು ಕೋಟಿ ಜನಸಂಖ್ಯೆ ಹೊಂದಿರುವಂಥ ಉತ್ತರ ಪ್ರದೇಶದಲ್ಲಿ ಸರ್ ಐದು ವರ್ಷದಲ್ಲಿ ಜಿ ಎಸ್ ಟಿ ಸಂಗ್ರಹ ಆಗಿದ್ದು ಸುಮಾರು ನಾಲ್ಕು ಲಕ್ಷ ಕೋಟಿ ಆದರೆ ತೆರಿಗೆ ಪಾಲನ ರೂಪದಲ್ಲಿ ಆ ರಾಜ್ಯಕ್ಕೆ ಸಿಕ್ಕಿದ್ದು ಎಂಟು ಪಾಯಿಂಟ್ ಮೂರು ಎರಡು ಲಕ್ಷ ಕೋಟಿ ಅಂದರೆ ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಗಳಲ್ಲಿ ಕೂಡ ಗರಿಷ್ಠ ಲಾಭನ ಈ ರಾಜ್ಯಕ್ಕೆ ಕೊಟ್ಟಿದೆ ಸರ್ ಇದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ ಆದರೆ ಬೇರೆ ರಾಜ್ಯಗಳಿಗೆ ನೀವು ಕೊಡ್ತಾ ಇರುವಾಗ ಕರ್ನಾಟಕನೂ ಕೂಡ ದಿಸ್ ಅ ಡೆವಲಪಿಂಗ್ ಕಂಟ್ರಿ ಡೆವಲಪಿಂಗ್ ಸ್ಟೇಟ್ ವಿ ಆರ್ ಕಾಂಟ್ರಿಬ್ಯೂಟಿಂಗ್ ಲಾಟ್ ಆಫ್ ಟ್ಯಾಕ್ಸಸ್ ಟು ಸ್ಟೇ ನೇಷನ್ ಆದರೂ ಕೂಡ ಆ ರಾಜ್ಯಕ್ಕೆ ನೀವು ಕೊಡಲಿಲ್ಲ ಅಂತ ಅಂತ ಅಂದರೆ ಆ ರಾಜ್ಯನ ಹೇಗೆ ನಡೆಸಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು ಸರ್ ಸರ್ ಇಷ್ಟೆಲ್ಲ ಅನುದಾನಗಳ ಕೊರತೆ ಜಿ ಎಸ್ ಟಿ ಕೊರತೆ ತೆರಿಗೆ ಪಾಲು ಫೈನಾನ್ಸ್ ಕಮಿಷನ್ ಹಣ ಕಡಿತ ರೆಕಮೆಂಡೇಶನ್ನಂತೆ ನಮಗೆ ಸಿಗದಂಥ ಪಾಲು ಕೇಂದ್ರ ಪ್ರಾಯೋಜಿತ ಯೋಜನೆಗಳ ಅಸಹಕಾರ ಇವೆಲ್ಲ ಸೇರಿ ಸರ್ ನಮ್ಮ ರಾಜ್ಯ ಸಾಲ ಮಾಡುವಂಥ ಪರಿಸ್ಥಿತಿಗೆ ಬಂದ್ಬಿಡುತ್ತೆ ಸರ್ ನಮ್ಮ ರಾಜ್ಯ ಪ್ರೋಗ್ರೆಸ್ ಆಗಿದ್ದಂಥದ್ದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಂಥ ರಾಜ್ಯ ಇವತ್ತೊಂದು ದಿವಸ ಸಾಲ ಮಾಡುವಂಥ ಪರಿಸ್ಥಿತಿಗೆ ಬಂದು ಒದಗ್ಬಿಡ್ತದೆ ಸರ್ ಸರ್ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ಸರ್ ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದ ಸಾಲ ಇದ್ದದ್ದು ಎರಡು ಎರಡು ಪಾಯಿಂಟ್ ನಾಲ್ಕು ಐದು ಲಕ್ಷ ಕೋಟಿ ಅದೇ ಸರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಮ್ಮ ರಾಜ್ಯದ ಸಾಲ ಐದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಇವತ್ತೊಂದು ದಿವಸ ಆಗುತ್ತೆ ಸುಮಾರು ನಲವತ್ ತೊಂಬತ್ತ ಮೂರು ಪರ್ಸೆಂಟು ಹೆಚ್ಚುವರಿಯಾಗಿ ನಾವು ಸಾಲ ಮಾಡುವಂತ ದುಸ್ಥಿತಿಗೆ ಕರ್ನಾಟಕ ಬಂದುಬಿಡುತ್ತೆ ಸರ್ ಸರ್ ಆದರೆ ಉತ್ತರ ಪ್ರದೇಶ ಇವತ್ತು ಡೆವಲಪಿಂಗ್ ಡೆವಲಪ್ ಆಗ್ತಾ ಇರುವಂತ ರಾಜ್ಯ ಅಲ್ಲಿಗೆ ಹಣಕಾಸಿನ ವ್ಯವಸ್ಥೆ ಜಾಸ್ತಿ ಬೇಕು ಆದರೆ ಅವರು ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಿದ್ರು ಅವರು ಸಾಲ ತಗೊಳ್ಳಲಿಲ್ಲ ಕೇಂದ್ರ ಸರ್ಕಾರದಿಂದ ಅನುದಾನ ತೊಗೊಂಡ್ರೆ ಹೊರತು ಅವರು ಸಾಲ ತಗೊಂಡಿಂದ ಎಷ್ಟು ಅಂದರೆ ಸರ್ ಐದು ಅವ್ರದ್ದು ಎರಡು ಸಾವಿರದ ಹದಿನೆಂಟು ಹದಿನೆಂಟರಲ್ಲಿ ಇದ್ದಂಥ ಸಾಲ ಐದು ಪಾಯಿಂಟ್ ಒಂದು ಸೆವೆನ್ ಲ್ಯಾಕ್ ಕ್ರೋಟ್ರ್ ಕ್ರೋರ್ ಆದರೆ ಇಪ್ಪತ್ತ್ ಮೂರಕ್ಕೆ ಆರು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಕೋಟಿ ಆಗುತ್ತೆ ಕೇವಲ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಹೆಚ್ಚುವರಿಯಾಗಿ ಸಾಲ ತಗೋತಾರೆ ಮಿಕ್ಕಿದುಡ್ಡನ್ನು ಕೇಂದ್ರ ಸರ್ಕಾರ ಕೊಡುತ್ತೆ ಆದರೆ ಕರ್ನಾಟಕಕ್ಕೆ ಕೊಡಲ್ಲ ಸರ್ ಅದೇ ಗುಜರಾತ್ ನೀವು ತಗೊಂಡ್ರೆ ಟೂ ಪಾಯಿಂಟ್ ಸಿಕ್ಸ್ ಏಟ್ ಕ್ರೋರ್ ಸಾಲ ಇದ್ದಂಥದ್ದು ಕೇವಲ ಒಂದು ಲಕ್ಷ ಕೋಟಿ ಇಪ್ಪತ್ತ್ ಮೂರಕ್ಕೆ ಜಾಸ್ತಿ ಆಗುತ್ತೆ ಅದು ನಲವತ್ತೈದು ಪರ್ಸೆಂಟು ಮಾತ್ರ ಜಾಸ್ತಿ ಸಾಲ ತಗೋತಾರೆ ಹೊರತು ಅದನ್ನು ಅವರು ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಅನುದಾನಗಳು ಜಾಸ್ತಿ ಸಿಗ್ತವೆ ಸರ್ ತಮಗೆ ಗೊತ್ತಿದೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಜಿ ಎಸ್ ಟಿ ಸರ್ ಜಿ ಎಸ್ ಟಿ ಪರಿಹಾರ ಕೊರತೆ ಅಥವಾ ಜಿ ಎಸ್ ಟಿ ಕಾಂಪನ್ಸೇಷನ್ ಶಾರ್ಟ್ಫಾಲ್ ಆದ ಪಕ್ಷದಲ್ಲಿ ಕೇಂದ್ರ ಸರ್ಕಾರ ನಮಗೆ ದುಡ್ಡು ಕೊಡಬೇಕಾಗಿತ್ತು ಆದರೆ ಕೇಂದ್ರ ಸರ್ಕಾರ ಸರ್ ನಮಗೆ ಹಣಕಾಸಿನ ನೆರವು ಕೊಡಲಿಲ್ಲ ಅದು ಮಾಡಿದ್ದೇನಂತ ಅಂದ್ರೆ ಸಾಲ ತಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರನೇ ಪ್ರೇರೇಪಣೆ ನೀಡಿ ನಾವೇ ಸಾಲ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿ ಮೂವತ್ತು ಸಾವಿರ ಕೋಟಿ ಸಾಲ ತಗೊಳ್ಳುವಂತ ಒಂದು ದಿಸ್ಥಿತಿಗೆ ಬಂದ್ಬಿಡ್ತು ಸರ್ ರಾಜ್ಯ ದೇಶದ ಯಾವ ರಾಜ್ಯಗಳು ಕೂಡ ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ಪರಿಹಾರ ಫಾಲ್ ಆದಾಗ ಸಾಲ ತಗೊಂಡಂತ ಉದಾಹರಣೆಗಳಿಲ್ಲ ಕರ್ನಾಟಕ ಒಂದೇ ಹೈಯೆಸ್ಟ್ ಸಾಲ ತಗೊಂಡು ಬೇರೆ ಯಾವ ರಾಜ್ಯಗಳು ಕೂಡ ಹತ್ತರಕ್ಕೂ ಕೂಡ ಬರಲಿಲ್ಲ ಸಾಲ ತಗೊಳ್ಳೋದಕ್ಕೆ ಅಂದರೆ ನಾನು ಹೇಳೋದು ಹೇಗೆ ಕರ್ನಾಟಕವನ್ನ ವ್ಯವಸ್ಥಿತವಾಗಿ ಸಾಲಗಾರನಾಗಿ ಮಾಡೋದು ಸರ್ ಇರೆಸ್ಪೆಕ್ಟಿವ್ ಆಫ್ ಎನಿ ಗೌರ್ಮೆಂಟ್ ಇನ್ ಮೈ ಸ್ಟೇಟ್ ಇವನ್ ಬಿ ಜೆ ಪಿ ಆರ್ ಕಾಂಗ್ರೆಸ್ ವಾಟ್ ಎವರ್ ಇಟ್ ಮೇ ಬಿ ಅವ್ರ ಕೈಲಿ ಕಾಂಗ್ರೆಸ್ ಇದನ್ನ ನೆಡ್ಸಕ್ ಆಗ್ಲಿಲ್ಲ ಅಂತ ಅಂದ್ರೆ ಅವ್ರಿಗೆ ಈತ ಸಾಲ ತೊಗೊಳ್ದನ್ನೇ ಅವ್ರಿಗೆ ಬೇರೆ ದಾರಿನೇ ಇರಲಿಲ್ಲ ಸರ್ ಆ ರೀತಿಯಲ್ಲಿ ಸಾಲ ಜಾಸ್ತಿ ಆಯಿತು ನಮ್ಮ ರಾಜ್ಯ ಬಹಳ ಒಂದು ಕಷ್ಟದ ಪರಿಸ್ಥಿತಿಗೆ ಬರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು ಸರ್ ಇನ್ನು ಕೇಂದ್ರ ಇದಕ್ಕೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ನೀವು ತಗೊಂಡ್ರೆ ಸರ್ ಇವತ್ತು ಎರಡು ಸಾವಿರದ ಹದಿನಾರು ಹದಿನೇಳಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತು ಜಿ ಎಸ್ ಟಿನ ನಾವು ಕರ್ನಾಟಕ ಮೊದಲೇಷ್ಟು ಕಟ್ತಿದ್ವು ಅದರ ಡಬ್ಬಲ್ಲಿ ಇವತ್ತು ಕಟ್ತಾ ಇದ್ದೀವಿ ಟ್ಯಾಕ್ಸಸ್ಸು ಜಾಸ್ತಿ ಆಗುತ್ತೆ ಎಲ್ಲ ಜಾಸ್ತಿ ಆಗುತ್ತೆ ಆದರೆ ಕರ್ನಾಟಕಕ್ಕೆ ಬರಬೇಕಾದಂಥ ಸರ್ ಸೆಂಟ್ರಲ್ಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ಗೆ ಯಾವುದೇ ಫಿಫ್ಟೀನ್ ಫೈನಾನ್ಸ್ ರೆಕಮೆಂಡೇಶನ್ ಬೇಕಾಗಿಲ್ಲ ಯಾವುದೂ ಬೇಕಾಗಿಲ್ಲ ಕೇಂದ್ರ ಸರ್ಕಾರ ಸ್ವಲ್ಪ ಉದಾರತೆ ತೋರಿಸಿ ಆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಸ್ವಲ್ಪ ಮನಸ್ಸು ಮಾಡಿದ್ರೆ ಅವ್ರು ಎಷ್ಟು ದುಡ್ಡು ಬೇಕಾದರೂ ಕೊಡ್ಬೋದು ಆದರೆ ಅದನ್ನು ಮಾಡಲಿಲ್ಲ ಸರ್ ನಾನು ಹೇಳ್ತೀನಿ ಸರ್ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮಗೆ ಈ ಸ್ಪಾನ್ಸರ್ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮಿಂದ ಸಿಕ್ತಿದ್ದ ಹಣ ಹದಿನಾಲ್ಕು ಸಾವಿರದ ಐನೂರ ಐದು ಕೋಟಿ ರೂಪಾಯಿ ಸರ್ ಅದು ಜಾಸ್ತಿ ಆಗಬೇಕೋ ಇಲ್ವ ಸರ್ ಇವರು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಿಗೆ ಜಾಸ್ತಿ ಆಗಬೇಕು ಇಲ್ವೋ ಸರ್ ಆದರೆ ಬಂದಿದ್ದು ನಮಗೆ ಹನ್ನೊಂದು ಸಾವಿರದ ಇನ್ನೂರ ಅರವತ್ತೊಂಬತ್ತು ಕೋಟಿ ಅಂದರೆ ಕಳೆದ ಆರು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಮೂರು ಸಾವಿರ ಕೋಟಿ ಕಮ್ಮಿ ಆಗುತ್ತೆ ಕಳೆದ ಮೂರು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಎಂಟು ಸಾವಿರ ಕೋಟಿ ನಮ್ಮ ಕರ್ನಾಟಕಕ್ಕೆ ಬರಬೇಕಾಯ್ದಂಥ ಟ್ಯಾಕ್ಸು ಕಮ್ಮಿ ಆಗುತ್ತೆ ಅಂತ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವತ್ತೂ ಕೂಡ ಟ್ಯಾಕ್ಸ್ ಬರ್ತಾ ಬರ್ತಾ ಜಾಸ್ತಿ ಆಗಬೇಕು ಸರ್ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಬಡ್ಜೆಟ್ ಗಾತ್ರ ಇವತ್ತು ಐದು ವರ್ಷದ ಹಿಂದಕ್ಕೆ ನೀವು ತೊಗೊಂಡ್ರೆ ಇಪ್ಪತ್ತು ನಾಲ್ಕು ಲಕ್ಷ ಕೋಟಿ ಇತ್ತು ಇವತ್ತು ಐವತ್ತು ಲಕ್ಷ ಕೋಟಿ ಆಗಿದೆ ಆದರೆ ಅಷ್ಟೊಂದು ಆದಾಗ್ಲೂ ಕೂಡ ನಮ್ಮ ಬರಬೇಕಾಗಿದ್ದಂಥ ಟ್ಯಾಕ್ಸ್ ಜಾಸ್ತಿ ಆಗೋಲ್ಲ ಕಮ್ಮಿ ಆಗುತ್ತೆ ಕರ್ನಾಟಕಕ್ಕೆ ಅಂದರೆ ಅದು ಕರ್ನಾಟಕದ ಪರಿಸ್ಥಿತಿ ಯಾವ ಪರಿಸ್ಥಿತಿಲಿ ಬಂದು ನಿಲ್ಲಬೇಕು ಅಂತ ಸ್ವಲ್ಪ ನೀವು ಯೋಚನೆ ಮಾಡಿ ಸರ್ ಸರ್ ಇಷ್ಟಾದಮೇಲೆ ಈ ಟ್ಯಾಕ್ಸಸಿಂದ ಸರ್ ಇದೇ ಇದರಲ್ಲಿ ಇದೇ ಯಾವುದಿನಲ್ಲಿ ಉತ್ತರ ಪ್ರದೇಶಕ್ಕೆ ಎರಡು ಲಕ್ಷದ ಅರವತ್ತೇಳು ಸಾವಿರ ಕೋಟಿ ಕೊಡ್ತೀರಾ ಮಧ್ಯಪ್ರದೇಶಕ್ಕೆ ಸುಮಾರು ಒಂದು ಲಕ್ಷದ ಐವತ್ತೇಳು ಸಾವಿರ ಕೋಟಿ ಕೊಡ್ತೀರಾ ಬಿಹಾರಕ್ಕೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ಕೊಡ್ತೀರಿ ಆದ್ರೂ ಯಾವುದು ತಪ್ಪು ಅಂತ ಹೇಳಲ್ಲ ಕರ್ನಾಟಕಕ್ಕೆ ನೀವು ಕೊಡೋದಿಲ್ಲ ಇದು ಸರಿ ಅಂತ ನಿಮ್ಗೆ ಅನ್ಸಿದ್ರೆ ಬಹಳ ಸಂತೋಷ ಸರ್ ನಾವೇನು ಮಾಡೋಕ್ಕಾಗೋದಿಲ್ಲ ಸರ್ ಇದರ ಜೊತೆಗೆ ಇ ಎ ಪಿ ಎಸ್ ಇ ಎ ಪಿ ಎಸ್ ಪ್ರಾಜೆಕ್ಟ್ ಸರ್ ಇದನ್ನು ಗ್ರ್ಯಾಂಟ್ ಕೊಡುವಂಥದ್ದು ಸರ್ ಇದನ್ನು ಹತ್ತೊಂಬತ್ತರಿಂದ ಇಪ್ಪತ್ತು ಮತ್ತು ಇಪ್ಪತ್ತ್ ಇಪ್ಪತ್ನಾಲ್ಕು ಅವಧಿಗೆ ರಾಜ್ಯಕ್ಕೆ ಬಿಡುಗಡೆಯಾದಂಥ ಹೆಚ್ಚುವರಿ ಕೇಂದ್ರ ನಿಧಿ ಅಡಿಷನಲ್ ಗ್ರಾಂಟ್ ಇದು ಸೊ ಇದರಲ್ಲಿ ಇದು ಕೇಂದ್ರ ಸರ್ಕಾರ ಯಾರಿಗೂ ಬೇಕಾದರೂ ಎಷ್ಟಾದರೂ ಕೊಡಬಹುದು ಅದರ ವಿವೇಚನೆ ಬಿಟ್ಟಂತ ವಿಚಾರ ಸರ್ ಇದರಲ್ಲಿ ಕರ್ನಾಟಕಕ್ಕೆ ಗ್ರಾಂಟ್ ರೂಪದಲ್ಲಿ ಕೊಟ್ಟಿದ್ದು ಬರೀ ಇಪ್ಪತ್ತ್ ಮೂರು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿ ಮಾತ್ರ ಆದರೆ ಸಾಲ ಕೊಟ್ಟಿದ್ದು ನಮಗೆ ಇದರಲ್ಲಿ ಏಳು ಸಾವಿರದ ಆರುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳು ಕೋಟಿ ಕೊಡ್ತಾರೆ ಅಂದರೆ ನಮಗೆ ಗ್ರಾಂಟ್ ಕೊಟ್ಟಿದ್ದು ಇಪ್ಪತ್ತ್ ಮೂರು ಕೋಟಿ ಸಾಲ ಕೊಟ್ಟಿದ್ದು ಏಳುವರೆ ಸಾವಿರ ಕೋಟಿ ಆದರೆ ಬೇರೆ ರಾಜ್ಯಗಳಿಗೆ ಸರ್ ಗ್ರಾಂಟ್ನ ಜಾಸ್ತಿ ಕೊಡ್ತಾರೆ ಸಾಲನ್ನು ಕಮ್ಮಿ ಕೊಡ್ತಾರೆ ಕರ್ನಾಟಕ ಏನು ಸರ್ ಅನ್ಯಾಯ ಮಾಡಿದೆ ಇಷ್ಟು ಕಾಂಟ್ರಿಬ್ಯೂಷನ್ ಕೊಟ್ಟು ಇಷ್ಟೊಂದೆಲ್ಲ ನಾವು ಅವ್ರ ಜೊತೆಲಿ ನಿಂತ್ಕೊಂಡು ಸರ್ ಭಾಳ ಕರ್ನಾಟಕ ಎಷ್ಟರ ಮಟ್ಟಿಗೆ ಜೊತೆಲಿತ್ತು ಅಂತ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಒಕ್ಕೂಟ ವ್ಯವಸ್ಥೆನ ಎಲ್ಲಾ ರಾಜ್ಯಗಳನ್ನು ಸೇರಿಸ್ಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಮೈಸೂರು ಸಂಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯನ ನೋಡಿ ಹೇಳಿದ್ರಂತೆ ಸರ್ದಾರ್ ವಲ್ಲಭ ಪಟೇಲ್ ಪಟೇಲ್ ಅಂತ ಶ್ರೀಮಂತ ರಾಷ್ಟ್ರಗಳು ಇದ್ರೆ ಇದಕ್ಕೆ ಒಕ್ಕೂಟದ ವ್ಯವಸ್ಥೆ ಅವಶ್ಯಕತೆನೇ ಇಲ್ಲ ಅಂತ ಅಷ್ಟೊಂದು ಶ್ರೀಮಂತವಾಗಿದ್ದಂಥ ನಮ್ಮ ನಾಡು ಸರ್ ಇವತ್ತು ಈ ದುಸ್ಥಿತಿಗೆ ಬರಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ನಮ್ಮನ್ನ ಬಡ ರಾಜ್ಯ ಮಾಡೋದಕ್ಕೆ ಹೊರಟಿದೆ ಸರ್ ಇದು ಸರಿ ಸರ್ ಸರ್ ಇದೇ ರೀತಿ ಇದೇ ಅವತಿಗೆ ಸ್ಪೆಷಲ್ ಅಸಿಸ್ಟೆನ್ಸ್ ನಲ್ಲಿ ಕೂಡ ಕಡೆ ರಾಜ್ಯಕ್ಕೆ ಕಳೆದ ಐದು ಆರು ವರ್ಷಗಳಲ್ಲಿ ಸರ್ ಒಂದೇ ಒಂದು ರೂಪಾಯಿನ ಕೊಡಲಿಲ್ಲ ಸರ್ ಒಂದು ರೂಪಾಯಿನ ಕೊಡಲಿಲ್ಲ ಸರ್ ಸೊ ಇದ್ರ ಜೊತೆಗೆ ಸರ್ ಬರ ಡ್ರಾಟ್ ಸರ್ ಇದು ಬಹಳ ಮುಖ್ಯವಾದಂಥ ವಿಚಾರ ಇದಕ್ಕೆ ಯಾರ ಒಂದು ರೆಕಮೆಂಡೇಶನ್ ಬೇಕಾಯಿಲ್ಲ ಅವರು ವಿವೇಚನೆ ಬಿಟ್ಟಿದ್ದು ಕೆ ಕ್ಯಾಬಿನೆಟ್ ವಿವೇಚನೆ ಬಿಟ್ಟಿದ್ದು ಪ್ರಧಾನಮಂತ್ರಿಗಳು ವಿವೇಚನೆ ಬಿಟ್ಟಿದ್ದು ಅವ್ರು ಯಾರಿಗೆ ಬೇಕಾದರೂ ಕೊಡ್ಬೋದು ಸರ್ ಮೊನ್ನೆ ಇದೇ ಸೆಷನ್ನಲ್ಲಿ ಒಂದು ಕ್ವಶನ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅಗ್ರಿಕಲ್ಚರ್ ವೆಲ್ಫೇರ್ ಮಿನಿಸ್ಟ್ರವರು ಅವರು ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾರೆ ರಾಷ್ಟ್ರೀಯ ಮಳೆ ಆಶ್ರಿತ ಪ್ರದೇಶ ಪ್ರಾಧಿಕಾರ ನ್ಯಾಷನಲ್ ರೈನ್ಫಾಲ್ ರೈನ್ ಏರಿಯಾ ಅಥಾರಿಟಿ ಆಫ್ ಇಂಡಿಯಾ ಒಂದು ರಿಪೋರ್ಟ್ ಕೊಡುತ್ತೆ ಸರ್ ಆ ರಿಪೋರ್ಟ್ ಅಲ್ಲಿ ಇಡೀ ದೇಶದಲ್ಲಿ ಎಷ್ಟು ಜಿಲ್ಲೆಗಳು ತುಂಬಾ ಬರದಿಂದ ತತ್ತರಿಸ್ತಾ ಇದಾವೆ ಅವ್ರು ಅದರಲ್ಲಿ ಕೊಡ್ತಾರೆ ಇಪ್ಪತ್ನಾಲ್ಕು ಜಿಲ್ಲೆಗಳು ತತ್ತರಿಸ್ತಾ ಇದ್ದಾವೆ ಅದರಲ್ಲಿ ಹದಿನಾರು ಜಿಲ್ಲೆಗಳು ಕರ್ನಾಟಕದಿಂದ ಮಾತ್ರ ಅಂತ ಹೇಳ್ತಾರೆ ಸರ್ ಇಡೀ ಕಂಟ್ರಿನಲ್ಲಿ ಇಪ್ಪತ್ನಾಲ್ಕು ಜಿಲ್ಲೆ ನಾನು ಹೇಳಿರೋದಲ್ಲ ಕೇಂದ್ರ ಸರ್ಕಾರದ ಮಂತ್ರಿಗಳು ಹೇಳಿರೋ ಮಾತಿದು ಅಲ್ಲಿ ಕ್ವಶನ್ಸ್ಗೆ ಸ್ಟಾರ್ ಕ್ವಶನ್ಸ್ಗೆ ಆನ್ಸರ್ ಮಾಡಿರೋದು ಸರ್ ಇದು ಇದರಲ್ಲಿ ಹೇಳುವಂಥ ಕ್ವಶನ್ ಇದರಲ್ಲಿ ಸರ್ ಹದಿನಾರು ಡಿಸ್ಟಿಕ್ ಕರ್ನಾಟಕದಿಂದ ಇದಕ್ಕಿಂತ ಪ್ರೂಫ್ ಏನು ಬೇಕು ಸರ್ ಹದಿನಾರು ಡಿಸ್ಟಿಕ್ಟ್ ಅಂತ ಅಂದ್ರೆ ಇಂಟು ಎಂಟು ಅಂದರೆ ಹಂಡ್ರೆಡ್ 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 ಅಂಡ್ ಟ್ವೆಂಟಿ ತಾಲೂಕುಗಳು ಇವತ್ತು ಸಫರ್ ಆಗ್ತಾ ಇದ್ದಾವೆ ಸರ್ ಅಷ್ಟು ಸಫರ್ ಆದ್ರೂ ಕೂಡ ಸರ್ ಕಳೆದ ಇಪ್ಪತ್ತ್ ಮೂರು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಒಂದರಿಂದ ಇಪ್ಪತ್ತ್ ಮೂರರವರೆಗೆ ಹದಿನಾರು ವರ್ಷಗಳನ್ನು ಬರ ವರ್ಷಗಳು ಅಂತ ಘೋಷಣೆ ಮಾಡಲಾಗಿದೆ ಸರ್ ಆಯ್ಕೆಂತ ಅಂದ್ರೆ ಅಷ್ಟು ಒಂದು ತೀವ್ರ ಬರಗಾಲನ ಕರ್ನಾಟಕ ಕಂಡಿದೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಲವತ್ತೆಂಟು ಹೆಕ್ಟೇರ್ ಬಿತ್ತನೆ ಪ್ರದೇಶ ತೀವ್ರ ಬರಗಾಲ ಮತ್ತು ಅಸಮರ್ಪಕ ಮಳೆಯಿಂದಾಗಿ ಹಾನಿಗೊಳಗಾಗಿ ಕೃಷಿ ಮತ್ತು ಅವಲಂಬಿತ ವಲಯದ ಬೆಳೆಗಳಿಗೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಎರಡು ಪಾಯಿಂಟ್ ಎಂಟು ಎಂಟು ಇದ್ದದ್ದು ಕಳೆದ ವರ್ಷ ಒಂದು ಪಾಯಿಂಟ್ ಎಂಟು ಆಗೋಯ್ತು ಸರ್ ಸರ್ ಹೀಗೆ ನಮಗೆ ಎಲ್ಲ ಇದರಲ್ಲೂ ಕೂಡ ಹದಿನೆಂಟರಿಂದ ಇಪ್ಪತ್ತ್ ಮೂರು ತನಕನೂ ಕೂಡ ಸರ್ ನಮಗೆ ಕರೆಕ್ಟ್ ಆದಂತಹ ನೆರವನ್ನ ಕೇಂದ್ರ ಸರ್ಕಾರ ನಿಂತುಕೊಂಡು ಕೊಡಲಿಲ್ಲ ಸರ್ ಸರ್ ಇಪ್ಪತ್ತ್ ಮೂರರಲ್ಲಿ ಬಹಳ ಪ್ರಮುಖವಾಗಿ ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳು ಬರಪೀಡಿತವಾಗಿ ಘೋಷಿಸಲ್ಪಡ್ತವೆ ಸರ್ ಅಂಥ ಸಂದರ್ಭದಲ್ಲಿ ನಲವತ್ತೆಂಟು ಹೆಕ್ಟೇರ್ ಪ್ರದೇಶ ಸುಮಾರು ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕೋಟಿ ಮೌಲ್ಯದ ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ ಬರದಿಂದ ತತ್ತರಿಸಿದ ರಾಜ್ಯ ತಮಗೆ ಬರಬೇಕಾದ ನ್ಯಾಯವಾಗಿ ಬರಬೇಕಾದಂಥ ಹದಿನೆಂಟು ಸಾವಿರ ಕೋಟಿನ ಕೊಡಬೇಕು ಅಂತ ಅಂದ್ಬಿಟ್ಟು ಕೇಂದ್ರ ಸಾರಕ್ಕೆ ಬಂದು ಕೇಳ್ಕೊಳ್ತೀವಿ ಸರ್ ಪರಿಪರಿ ಯಾಕೆ ಕೇಳ್ತೀವಿ ಆದರೆ ಕೊಡಲ್ಲ ಸರ್ ಕೊನೆಗೆ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿ ನಾವು ಇದಕ್ಕೆ ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ನೆರವು ಕೇಳೋ ಪರಿಸ್ಥಿತಿ ಬಂದ ಫಸ್ಟ್ ಟೈಮ್ ಇಂದ ಹಿಸ್ಟ್ರಿ ಸರ್ ವಿ ವೆಂಟ್ ಟು ದಿ ಸುಪ್ರೀಂ ಕೋರ್ಟ್ ಫರ್ ದಿ ನಮಗೆ ರಿಲೀಫ್ ಕೊಡಬೇಕು ಅಂತ ಅವಾಗ ಮೂರು ಸಾವಿರದ ನಾನ್ನೂರು ಕೋಟಿನ ಇವತ್ತು ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಬಿಡುಗಡೆ ಮಾಡ್ತಾರೆ ಅದಾದಮೇಲೆ ಒಂದು ಅಫಿಡವಿಟ್ನ ಹಾಕಿ ನಮ್ಗೆ ಯಾವ ದುಡ್ಡನ್ನು ಕೂಡ ಇನ್ ಕೊಡೋಂಗಿಲ್ಲ ಅಂತ ಅಲ್ಲಿ ಹೇಳ್ತಾರೆ ಸರ್ ಸರ್ ಈ ಥರ ಆದರೆ ಯಾವತ್ತೂ ಕೂಡ ಕರ್ನಾಟಕಕ್ಕೆ ಇವತ್ತು ಅನ್ಯಾಯ ಮಾಡಿದ್ರೆ ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಸರ್ ಇದನ್ನು ಈಗ ಹೀಗೆ ಮಾಡಿದ್ರೆ ಎಷ್ಟು ಕಷ್ಟ ಇದೆ ಅಂತ ಸರ್ ಇವನ್ನ ಸ್ಪಾನ್ಸರ್ಡ್ ಇದು ಯಾವ ಯಾವುದು ಸೆಂಟ್ರಲ್ಲಿ ಸ್ಪಾನ್ಸರ್ಡ್ ಸ್ಕೀಮ್ಸಲ್ಲೂ ಕೂಡ ಸ್ಟೇಟ್ ಡೇಟಾ ಪ್ರಕಾರ ಇವತ್ತಿನ ತನಕ ಒಂಬತ್ತು ಸಾವಿರದ ಮುನ್ನೂರ ಐವತ್ತೆರಡು ಪಾಯಿಂಟ್ ಎರಡು ಐದು ಕೋಟಿನ ಇವತ್ತು ತನಕ ಕರ್ನಾಟಕಕ್ಕೆ ರಿಲೀಸ್ ಮಾಡಿಲ್ಲ ಸರ್ ಫೇ ಜನವರಿ ಎಂಟು ತನಕ ಇವತ್ತು ರಿಲೀಸ್ ಮಾಡಿಲ್ಲ ಟೂ ಹಂಡ್ರೆಡ್ ಕ್ರೋರ್ಸ್ ಪೆಂಡಿಂಗ್ ಇನ್ ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ತೌಸಂಡ್ ಫೋರ್ ಹಂಡ್ರೆಡ್ ಟ್ವೆಂಟಿ ನೈನ್ ತ್ರೀ ತ್ರೀ ಕ್ರೋರ್ಸ್ ಇನ್ ಎಟ್ ಟು ರಿಲೀಸ್ ಫಾರ್ ದ ನ್ಯಾಷನಲ್ ರೂರಲ್ ಡ್ರಿಂಕಿಂಗ್ ವಾಟರ್ ಪ್ರೋಗ್ರಾಮ್ ಸೆವೆನ್ ಹಂಡ್ರೆಡ್ ಏಯ್ಟೀನ್ ಕ್ರೋರ್ಸ್ ವಾಸ್ ಅನೌನ್ಸ್ ಫಾರ್ ದ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಟ್ ನೋ ಫಂಡ್ಸ್ ಹ್ಯಾವ್ ಬಿನ್ ಗಿವನ್ ಸರ್ ಸರ್ ಇದನ್ನು ಸಾಕಷ್ಟು ಈ ಥರ ಎದುರುಗಳೂ ನಮಗೆ ದುಡ್ಡು ಬಂದಿಲ್ಲ ಸರ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಫ್ರಮ್ ಟೂ ತೌಸಂಡ್ ನೈನ್ಟೀನ್ ಟು ಟ್ವೆಂಟಿ ಡಿಸೆಂಬರ್ ಟ್ವೆಂಟಿ ಫೋರ್ ತೌಸಂಡ್ ಟ್ವೆಂಟಿ ಫೋರ್ ಕರ್ನಾಟಕ ಶುಡ್ ಹ್ಯಾವ್ ರಿಸೀವ್ಡ್ ಟ್ವೆಂಟಿ ತೌಸಂಡ್ ಫೋರ್ ಹಂಡ್ರೆಡ್ ಕ್ರೋರ್ಸ್ ಅಂಡರ್ ದ ಜಲ್ ಜೀವನ್ ಮಿಷನ್ ಸರ್ ಬಟ್ ಟಿಲ್ ಟುಡೇವ್ ಲಾಸ್ಟ್ ಐ ಕನ್ಲೂಡ್ ವಿತ್ೋಟ್ ಸರ್ ಪ್ಲೀಸ್ ಗಿವ್ ಮಿಸ್ಟ್ ಹಾಫ್ ಎ ಮಿನಿಟ್ ಟೈಮ್ ಸರ್ ಒಂದು ವಿತ್ ಎಮ್ ಆಫ್ ಗ್ರೇಟ್ ಆಥರ್ ಡಿ ವಿ ಗುಂಡಪ್ಪ ಸರ್ ದ್ ಮೋಸ್ಟ್ ಇಂಪಾರ್ಟೆಂಟ್ ಐ ಟೆಲ್ ಯು ಜಾನಪದಗಳು ರಾಜ್ಯ ಸಾಮ್ರಾಜ್ಯಗಳು ಗುರು ಸಂಸ್ಥಾನಗಳು ಭಾಷೆಗಳು ವಿದ್ಯೆಗಳು ಕಾಣಿಸದೆ ಸಾಗಿ ಅಹು ಕಾಲ ಪ್ರವಾಹದಲ್ಲಿ ಮಾನವೀಯತೆ ನಿಂತಿರುವುದು ಮಂಕತಿಮ್ಮ ಸರ್ ಇಟ್ ಮೀನ್ಸ್ ನಥಿಂಗ್ ಇಸ್ ಪರ್ಮನೆಂಟ್ ಇನ್ ವರ್ಡ್ ನೋ ಪವರ್ ನಥಿಂಗ್ Sir, the folk, culture, the great emperor, empire, gurukulas, religions, languages, learnings will vanish over thank the night. You. But thank humanity you. is forever. Thank sir. you. Thank sir, i request you. central government to show thank humanity you. toward other states. Thank then you. only we can grow. You. You. That is the thing, on sir. On thank one, you, he thank he you very sir. much.